ಗೆಳೆಯರೇ, ಈ ವಿಡಿಯೋದಾಗ 13 ಟ್ರ್ಯಾಕ್ಟರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಅವು ಯಾವ್ಯಾವ್ದವ, ಅವತರ ಮಾಡಲ್ ಏನೈತಿ, ರೇಟ್ ಏನದಾವ, ಲೊಕೇಶನ್ ಏನೈತಿ ಮತ್ತು ಓನರ್ ಮೊಬೈಲ್ ನಂಬರ್ ಏನೇನು ಅದಾವ, ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಅದಾವಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋನ ಯಾರು ಹೊಸಬರು ನೋಡ್ತಾ ಇದ್ರೆ ದಯವಿಟ್ಟು ಈ ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಗೆಳೆಯರಿದು ಹಿಂದೂಸ್ತಾನ 80 HP second hand tractor ಅಷ್ಟೇ ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ 2001 ಐತಿ. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಪೇಪರ್ಸ ರನ್ನಿಂಗ್ ಮ್ಯಾಗ ಅದಾವ. ಮೀಡಿಯಮ್ದಾಗ ಹೊಡ್ಡ ಬಂಪರ, ಸೌಂಡ್ ಸಿಸ್ಟಮ್ ಐತಿ. ಗಾಡಿ ಮಾತ್ರ ಗುಡ್ ಕಂಡೀಷನ್ ಐತಿ ಗೆಳೆಯರಿದು. 80 HP ಬರ್ತೈತಿ ಟ್ರ್ಯಾಕ್ಟ್ರ. ರೇಟ್ ಗೆಳೆಯರ ಬರೀ 2.5 ಲಕ್ಷ ರೂಪಾಯಿ ಹೇಳ್ಯಾರ. 2001 ಮಾಡಲ್ ಗಾಡಿಗೆ 2.5 ಲಕ್ಷ ರೂಪಾಯಿ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಈ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ಮತ್ತು ಈ ಚಾನಲ್ದಾಗ ನಿಮಗೋಸ್ಕರ ಕಡಿಮೆ ರೇಟ್ನು ವಾಹನಗಳ ವೀಡಿಯೋಗಳು ಹಾಕಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಆದಷ್ಟು ನೀವು ಸಪೋರ್ಟ್ ಮಾಡಿರಿ. ಮತ್ತು ನಿಮಗೆ ಕೊಡುವಂಥ ವಾಹನಗಳ ಫೋಟೋ ಅಷ್ಟು ಕಳಿಸ್ಬೇಡ್ರಿ ವಾಟ್ಸಪ್ನ್ಯಾಗ. ಅವ್ರದ ಮಾಡಲ್, ರೇಟ, ಲೊಕೇಶನ್ ಎಲ್ಲ ಟೈಪ್ ಮಾಡಿ ಕಳಿಸ್ರಿ ಗೆಳೆಯರಿ. ಮತ್ತು ಇದು ಹಿಂದೂಸ್ತಾನ್ ಟ್ರ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು. ಗೆಳೆಯರಿದು ಸೋನಾಲಿಕಾ DI 750 RX Sikandar. ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟೇ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದ್ರದ ಮಾಡಲ ಮತ್ತು ರೇಟ, ಅಂದ್ರೆ ಮೊಬೈಲ್ ನಂಬರ, ಟ್ರ್ಯಾಕ್ಟರ್ ಕಂಡೀಷನ್ ಐತಿಲ್ಲೋ, ಪೇಪರ್ಸ್ ಕ್ಲಿಯರ್ ಇದಾವಲ್ಲ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಸೋನಾಲಿಕಾ ಸಿಕಂದರ್ DI 750 RX second hand tractor ಅಷ್ಟು ಮಾರಾಟಕ್ಕಿದೆ. ಮಾಡಲ್ 2019 ಐತಿ. ಪೇಪರ್ಸ್ ರನ್ನಿಂಗ್ ಇದಾವ. ಟ್ರ್ಯಾಕ್ಟರ್ ಕೂಡ ಗುಡ್ ಕಂಡೀಷನ್ ಐತಿ. ಮೀಡಿಯಮ್ದಾಗ ಹುಡ್ಡ ಬಂಪರ, ಸೌಂಡ್ ಸಿಸ್ಟಮ್ ಐತಿ. ಮತ್ತು tractor power steering, oil brake, oil clutch ಬರ್ತೈತಿ. ಟೈರ್ ಕೂಡ ಕಂಡೀಷನ್ ಅದಾವ. ರೇಟ್ ಗೆಳೆಯರೆ 4,80,000 ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಮತ್ತು ನೀವು ಕೂಡ ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಸೋನಾಲಿಕಾ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ಮತ್ತು ಈ ಟ್ರ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು. ಗೆಳೆಯರು, ಇದು ಕೂಡ ಹಿಂದೂಸ್ತಾನ 80 HP tractor second hand ಮಾರಾಟಕ್ಕಿದೆ. ಇದು ಯಾವ ಪಾಸಿಂಗ್ ಐತಿ, ಇದ್ರ ಮಾಡಲ್ ಏನೈತಿ, ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಟ್ರ್ಯಾಕ್ಟರ್ ಕಂಡೀಷನ್ ಐತಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಹಿಂದೂಸ್ತಾನ 80 HP tractor second hand ಮಾರಾಟಕ್ಕಿದೆ. HR Haryana HR 24 passing ಐತಿ. ಪೇಪರ್ಸ್ಗಳೆಲ್ಲ ರನ್ನಿಂಗ್ ಅದಾವ. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. ಗಾಡಿ ಮಾತ್ರ ಗುಡ್ ಕಂಡೀಷನ್ ಐತಿ. ಎಲ್ಲ ಸರ್ವಿಸಿಂಗ್ ಎಲ್ಲ ಮಾಡಿಸಿ ಅಂತ ಹೇಳ್ಯಾರ ಗೆಳೆಯರ. ಹಾಳಿ ರೀಪಾಸಿಂಗ್ ಆಗಿ ಟ್ರ್ಯಾಕ್ಟರ್ ಇದೆ. ಇದ್ರ ಮಾಡಲ್ 2000 ಐತಿ, 2000 ಇಸ್ವಿ.
ಗೆಳೆಯರೆ, ರೇಟ್ ಏನು ಹೇಳ್ಯಾರಪ್ಪ ಅಂದ್ರೆ ₹4,10,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತೆ ರೇಟ್ನ್ಯಾಗ ಗೆಳೆಯರ. ಇದಕ್ಕೆ ಪವರ್ ಸ್ಟೇರಿಂಗ ಕುಣಿಸಿದಾರ ಅಂತ ಹೇಳ್ಯಾರ. ಪವರ್ ಸ್ಟೇರಿಂಗ್ ಕೂಡ ಅವೈಲೇಬಲ್ ಐತಿ. ನೀವು 80 HP Hindustan tractor ತೊಗೊಳೋರ್ದ್ರ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಟ್ಯಾಕ್ಟ್ರ್ ತೊಗೊಳೋರ್ದ್ರ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಮತ್ತು ಇದು ಹಿಂದೂಸ್ತಾನ್ ಟ್ಯಾಕ್ಟ್ರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಗೆಳೆಯರು, ಇದು ಸೋನಾಲಿಕಾ ಸಿಕಂದರ್ DI 750 RX. ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದ್ರದ ಮಾಡಲ, ರೇಟ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ, ಟ್ರ್ಯಾಕ್ಟರ್ ಕಂಡೀಷನ್ ಐತಿಲ್ಲೋ ಮತ್ತು ಪೇಪರ್ಸ್ ಅದಾವಿಲ್ಲೋ ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಸೋನಾಲಿಕಾ ಸಿಕಂದರ್ ಟ್ರ್ಯಾಕ್ಟರ್ ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2021 ಐತಿ. ಟ್ರ್ಯಾಕ್ಟರ್ ಮಾತ್ರ ಗುಡ್ ಕಂಡೀಷನ್ ಐತಿ. ಈ ಟ್ರ್ಯಾಕ್ಟರ್ದು ಲೊಕೇಶನ್ ಗೆಳೆಯರೇ ಹತ್ನಿ. ತೊಗೊಳೋರ್ದ್ರ ಹತ್ನಿಗೆ ಹೋಗಿ ಟ್ರ್ಯಾಕ್ಟರ್ ನೋಡ್ರಿ, ಆಮೇಲೆ ಖರೀದಿ ಮಾಡ್ಕೊಳ್ರಿ. ಸೋನಾಲಿಕಾ ಟ್ರ್ಯಾಕ್ಟರ್ ಯಾರು ತೊಗೊಳೋರ್ದ್ರ, ನೀವು ತೊಗೊಂಡ್ರೆ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಯೂಸ್ ಆಗಲಿ. ಈ ಥರದ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಗೆಳೆಯರ ಅಂದ್ರೆ 2021 ಮಾಡಲ್ ಐತಿ. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಪೇಪರ್ಸ್ ರನ್ನಿಂಗ್ ಮ್ಯಾಗ ಅದಾವ. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. ಟೈರ್ ಕೂಡ ಕಂಡೀಷನ್ ಅದಾವ, ಹಿಂದಿಂಗೆಲ್ಲ ವೇಟ್ ಅದಾವ. ಬೇರೆ ₹5,30,000 ರೇಟ್ ಹೇಳ್ಯಾರ. ಟ್ರ್ಯಾಕ್ಟರ್ ಕಷ್ಟ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ಟ್ರ್ಯಾಕ್ಟರ್ ವ್ಯವಹಾರ ಮಾಡಿ ಖರೀದಿ ಮಾಡ್ಕೋಬೋದು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೆಳೆಯರೆ. ಮುಂದಿನ ವಿಡಿಯೋ ಮತ್ತೆ ಸಿಗೋಣ. ಗೆಳೆಯರಿದು ಸೋನಾಲಿಕಾ DI 750 RX. ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ಇದ್ರ ಮಾಡಲ್ 2018 ಐತಿ. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಮತ್ತು ತೊಗೊಳೋರ್ದ್ರ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಒಂದು ಸ್ವಲ್ಪ ಮೇಸ್ತ್ರಿ ಕರ್ಕೋಗಿ ಚೆಕ್ ಮಾಡಿಸಿ ತೊಗೊಳ್ರಿ. ಒಂದು ಸಣ್ಣ ಪುಟ್ಟ ಕೆಲಸ ಇರ್ತಾವೆ. ಒಂದು ಸ್ವಲ್ಪ ಅಮೌಂಟ್ದಾಗ ಟ್ರ್ಯಾಕ್ಟರ್ ಕಡಿಮೆ ಆದ್ರೆ ಆಗ್ಬೋದು ಗೆಳೆಯರೇ. ಹುಡ್ಡ ಬಂಪರ್ ಐತಿ, ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಪೇಪರ್ಸ್ ಎಲ್ಲ ರನ್ನಿಂಗ್ ಮ್ಯಾಗ ಅದಾವ. ರೇಟ್ ಗೆಳೆಯರೇ ₹4,80,000 ಹೇಳ್ಯಾರ. ಒಂದು ಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಸೋನಾಲಿಕಾ ಟ್ರ್ಯಾಕ್ಟರ್ ತೊಗೋಬೋದು. ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ವಿಡಿಯೋ ಶೇರ್ ಮಾಡಿರಿ. ಇಲ್ಲಪ್ಪ ಅವ್ರಿಗೆ ಇದರ ಕೊಡಿಸ್ರಿ ಅಂತ ಹೇಳ್ತೀವಿ. ಇದು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಗೆಳೆಯರಿದು ಸ್ವರಾಜ್ 744 FE. ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ಇತರ ಮಾಡಲ್ ಗೆಳೆಯರು 2013 ಐತಿ. ಇದು ಕೂಡ ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಪೇಪರ್ಸ್ ರನ್ನಿಂಗ್ ಮ್ಯಾಗ ಅದಾವ. ಟೈರ್ ಕೂಡ ಕಂಡೀಷನ್ ಅದಾವ. ಮೀಡಿಯಮ್ದಾಗ ಹುಡ್ಡ ಬಂಪರ್, ಸೌಂಡ್ ಸಿಸ್ಟಮ್ ಐತಿ. ಗಾಡಿ ಮಾತ್ರ ಓಕೆ ಐತಿ. ಸ್ವರಾಜ್ 744 FE ಯಾರೇ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ತೊಗೊಳೋರ್ದ್ರ ಈ ಟ್ರ್ಯಾಕ್ಟರ್ ತೊಗೋಬೋದು. ನೀವು ತೊಗೋದ್ರೆ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ, ಅವ್ರಿಗೆ ಯೂಸ್ ಆಗಲಿ. ಮತ್ತು ಇದ್ರ ರೇಟ್ನ ಹೇಳ್ಯಾರಪ್ಪ ಗೆಳೆಯರು ಅಂದ್ರೆ 2013 ಮಾಡಲ್ ಐತಿ. ₹3,50,000 ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ ಗೆಳೆಯರು. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಈ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೊಳ್ರಿ. ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಟ್ರ್ಯಾಕ್ಟರ್ ತೊಗೊಳೋರಿದ್ರೆ.
ಗೆಳೆಯರಿದು John Deere black body 5310 second hand tractor ಅಷ್ಟೇ ಇದು ಕೂಡ ಮಾರಾಟಕ್ಕಿದೆ. ಗೆಳೆಯ, ಟ್ಯಾಕ್ಟರ್ ಹಿಂಗೆ ಕಾಣೈತ್ಕ್ರೆ ನಿಮ್ಗೆ ಫುಲ್ ಕಂಡೀಷನ್ ಐತಿ. ಮತ್ತು ಮಾಡಲ್ 2010 ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಮತ್ತು ಹುಡ್ಡ ಎಲ್ಲ ಬಂಪರ್ ಇಲ್ಲ, ಹೆಂಗೈತ್ಲೆ ಹಿಂಗೆ ಈ ಟ್ಯಾಕ್ಟರ್ ಮಾರಾಟಕ್ಕೈತಿ. ಇದನ್ನ ತೊಗೊಳೋರ್ದ್ರ ಟೈಟಲ್ದಾಗ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ ಅಂದ್ರೆ ಲೊಕೇಶನ್ಗೆ ಹೋಗಿ ನೋಡಿ, ಟ್ಯಾಕ್ಟರ್ ಕಂಡೀಷನ್ ಐತಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಲ್ಲೋ ತಿಳ್ಕೊಂಡ ಅಲ್ಲಿ ಮಾಲಕರ ಹತ್ರ ಕೂತು ವ್ಯವಹಾರ ಮಾಡಿ ತೊಗೋಬೋದು. ರೇಟ್ ಗೆಳೆಯರೇ, 2010 ಮಾಡಲ್ ಐತಿ, 4,10,000 ರೂಪಾಯಿ ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ಗೆಳೆಯರದ. 50 HP ಬರ್ತೈತಿ. ಮತ್ತು ಹಿಂದಿನ ವೇಟ್ ಅದಾವ, ಟೈರು ಕಂಡೀಷನ್ ಅದಾವ. ನಿಮ್ಗೆ ತೊಗೊಳೋರಿದ್ರೆ ಈ ಟ್ಯಾಕ್ಟ್ರ ತೊಗೋಬೋದು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಗೆಳೆಯರು. ಇದು ಕೂಡ New Holland 3630 plus second hand tractor ಮಾರಾಟಕ್ಕಿದೆ. ಮಾಡಲ್ 2010 ಐತಿ, ಟ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ತೊಗೊಳೋರ್ದ್ರ ಲೊಕೇಶನ್ಗೆ ಹೋಗ್ರಿ, ಟ್ಯಾಕ್ಟರ್ ನೋಡ್ರಿ, ಕಂಡೀಷನ್ ಐತಿ ನೋಡ್ರಿ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲ ನೋಡ್ರಿ. ಆಮೇಲೆ ಅಲ್ಲಿ ಮಾಲಕರ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ನ್ಯೂ ಹಾಲೆಂಡ 55 HP tractor ಯಾರು ತೊಗೊಳೋರ್ದ್ರ ಈ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಮತ್ತು ಗೆಳೆಯರಿಗೆ ಶೇರ್ ಮಾಡಿರಿ. ಗೆಳೆಯರ ಮಾಡಲ್ 2010 ಐತಿ. ರೇಟ್ ಗೆಳೆಯರು 4,80,000 ರೂಪಾಯಿ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಟಯರು ಹಿಂದಿನೂ ಕಂಡೀಷನ್ ಅದಾವ, ಮುಂದಿನ ಒಂದಷ್ಟು ಮಟ್ಟಿಗೆ ಇದಾವ, ಹಿಂದಿನೆಲ್ಲ ವೇಟ್ ಅದಾವ, ಹುಡ್ಡ ಐತಿ, ಬಂಪರ್ ಐತಿ. ಟೋಟ್ಲಾಗಿ ಹೇಳ್ಬೇಕು ಗಾಡಿ ಕಂಡೀಷನ್ ಐತಿ. ನ್ಯೂ ಹಾಲೆಂಡ ಇಷ್ಟ ಆಯ್ತು ಅಂದ್ರೆ ತೊಗೊಳ್ರಿ, ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಮತ್ತು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಗೆಳೆಯರದು John Deere 5310 55 HP tractor second hand ಮಾರಾಟಕ್ಕಿದೆ. ಮಾಡಲ್ 2010 ಐತಿ. ಈ ಟ್ಯಾಕ್ಟ್ರಿದ ಲೊಕೇಶನ್ ಪಂಢರಪುರ. ಟ್ಯಾಕ್ಟ್ರ್ ಗೆಳೆಯರ ಮಹಾರಾಷ್ಟ್ರ ಪಾಸಿಂಗ್ ಐತಿ. ಡೋಜರ್ ಸಮೇತ ಮಾರಾಟಕ್ಕಿದೆ. ಜಾಯಿಂಡ್ರ್ ಒಳಗೆ ಡೋಜರ್ ಸಮೇತ ಟ್ಯಾಕ್ಟ್ರ್ ಯಾರು ತೊಗೊಳೋದ್ರ ತೊಗೋಬೋದು ಗೆಳೆಯರ. ಟ್ಯಾಕ್ಟ್ರ್ ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಮಹಾರಾಷ್ಟ್ರ ಪಾಸಿಂಗ್ ಟ್ಯಾಕ್ಟ್ರ್ ಬರ್ತೈತಿ. ಕರ್ನಾಟಕದಾಗ ಯಾರು ತೊಗೊಳೋದ್ರ ಹುಷಾರಾಗಿ ತೊಗೊಳ್ರಿ. ಯಾಕಪ್ಪ ಅಂದ್ರೆ ಸಾಕಷ್ಟು ಮೋಸ ಆಗತೈತಿ. ಆ ರೀತಿ ರೈತರೇ ನೀವು ಕೂಡ ಮೋಸ ಹೋಗಬೇಡ್ರಿ. ರೇಟ್ ಏನು ಹೇಳ್ಯಾರಪ್ಪ ಗೆಳೆಯರು ಅಂದ್ರೆ 4,60,000 ರೂಪಾಯಿ ಹೇಳ್ಯಾರ. ಡೋಜರ್ ಸಮೇತ ಟ್ಯಾಕ್ಟ್ರಕ್ಕೆ 2010 ಮಾಡಲ್ ಐತಿ. ಟ್ಯಾಕ್ಟ್ರ್ ಮಾತ್ರ ಕಂಡೀಷನ್ ಐತಿ. ಮೊದಲು ಹೋಗಿ ನೋಡಿರಿ, ಆಮೇಲೆ ಖರೀದಿ ಮಾಡ್ಕೊಳ್ರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು. ಗೆಳೆಯರಿದು John Deere 5210 Gear Pro, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಗೆಳೆಯರೆ 2024 ಐತಿ. ಟ್ಯಾಕ್ಟರ್ ಮಾತ್ರ ಗುಡ್ ಕಂಡೀಷನ್ ಐತಿ. ಸಿಂಗಲ್ ಓನರ, ಏನು ತೊಗೊಳೋರು ನೀವು ಸೆಕೆಂಡ್ ಓನರ. ಗೆಳೆಯರದಕ್ಕೆ power steering, oil brake, oil clutch ಎಲ್ಲ ಸಿಸ್ಟಮ್ ಐತಿ. ಮತ್ತು ಇದಕ್ಕಿನ್ನೂ ಮುಂದೆ ವೇಟ್ ಅದಾವ. ಬಂಪರ್ ಗಿಂಪರ್ ಏನೂ ಇಲ್ಲ, ಹುಡ್ಡ ಏನೂ ಇಲ್ಲ. ನೀವೇ ತೊಗೊಂಡು ನೀವು ಏನೋ ಕಟ್ಸ್ಕೋಬೋದು.
ಗೇರ್ಫ್ರೋ ನ್ಯೂ ಮಾಡಲ್ ಒಳಗೆ ಸೆಕೆಂಡ್ ಯಾರು ತೊಗೊಳೋದ್ರೆ ಈ ಟ್ಯಾಕ್ಟರ್ ತೊಗೋಬೋದು, ಅವೈಲೇಬಲ್ ಐತಿ. ಇದ್ರದಾಗ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಟೈಟಲ್ದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೇವೆ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡಾಗ ಖರೀದಿ ಮಾಡ್ಕೊಳ್ರಿ ಗೆಳೆಯರ. ಇದ್ರ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ 2024 ಮಾಡಲ್ ಐತಿ, 9,10,000 ರೂಪಾಯಿ ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ ಗೆಳೆಯರ. ನಾಲ್ಕು ಟೈರ್ ಕೇಶಿಂಗ್ ಹೊಸದವ. ಮತ್ತು ಇದು ಗೇರ್ ಪ್ರೋ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಗೆಳೆಯರದು ಭೂಮಿಪುತ್ರ ಮಹೀಂದ್ರ 475 DI, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟೇ ಮಾರಾಟಕ್ಕಿದೆ. ಇತರ ಮಾಡಲ್ 2010 ಐತಿ. ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ. ಮತ್ತು ಈ ಟ್ರ್ಯಾಕ್ಟರ್ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಟೈಟಲ್ದಾಗ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡಾಗ ಖರೀದಿ ಮಾಡ್ಕೊಳ್ರಿ. ಯಾಕಪ್ಪ ಅಂದ್ರೆ ಟ್ರ್ಯಾಕ್ಟರ್ ತೊಗೊಳೋರಿದ್ರೆ, ನೀವು ತೊಗೊಂಡ್ರೆ ನಿಮ್ಮ ಗೆಳೆಯರು ಯಾರು ತೊಗೊಳೋರಿದ್ರೆ ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ, ಅವ್ರಿಗೆ ಅದರ ಯೂಸ್ ಆಗಲಿ. ಬೇರೆ ಕೆಮ್ಮ ಭಾಳ ಐತಿ, ಯಾಕಂದ್ರೆ ಆರಾಮಿಲ್ಲ, ಹಾಗೆ ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ, ತಪ್ಪು ತಿಳ್ಕೊಬೇಡ್ರಿ ಗೆಳೆಯರಿ. ಟ್ರ್ಯಾಕ್ಟರ್ದ ಪ್ರೈಸ್ ಹೇಳಿಲ್ಲ ಅವ್ರು. ತೊಗೊಳೋರ್ದ್ರ ಫೋನ್ ನಂಬರ್ ಹಾಕಿರ್ತೀವಿ, ಹಚ್ಚಿ ಕೇಳಿ ತಿಳ್ಕೊಂಡು ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಟ್ರ್ಯಾಕ್ಟರ್ ಮಾತ್ರ ಗುಡ್ ಕಂಡೀಷನ್ ಐತಿ, ಎಲ್ಲೂ ಆಯಿಲ್ ಲೀಕ್ ಆಗಿಲ್ಲ, ಗಾಡಿ ಮಾತ್ರ ಮಸ್ತ್ ಐತಿ. 2010 ಮಾಡಲ್ ಐತಿ, ಪೇಪರ್ಸ್ ಎಲ್ಲ ರನ್ನಿಂಗ್ ಮ್ಯಾಗ ಅದಾವ. ಮತ್ತು ಇದು ಭೂಮಿಪುತ್ರ ಮಹೇಂದ್ರ ಟ್ರ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ ಗೆಳೆಯರೇ. ಗೆಳೆಯರದು black body John Deere 5310 55 HP tractor second hand ಮಾರಾಟಕ್ಕಿದೆ. ಇದ್ರ ಮಾಡಲ 2006 ಐತಿ. ಪೇಪರ್ಸ್ ಎಲ್ಲ ರನ್ನಿಂಗ್ ಮ್ಯಾಗ ಅದಾವ. ಗಾಡಿ ಮಾತ್ರ ಗುಡ್ ಕಂಡೀಷನ್ ಐತಿ. ನೀವು ಗೆಳೆಯರೆ 50 HP old model John Deere ಯಾರು ತೊಗೊಳೋರಿದ್ರ ಸ್ವಲ್ಪ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಯಾಕಂದ್ರೆ ಸಣ್ಣ ಪುಟ್ಟ ಏನಾರ ಕೆಲಸ ಇರ್ತಾವೆ, ಅಮೌಂಟ್ದಾಗ ಒಂದು ಸ್ವಲ್ಪ ಕಡಿಮೆ ಆದ್ರೆ ಆಗ್ಬೋದು. ಬೇರೆ ಗಾಡಿ ಮೇಲೆ ಗುಡ್ ಕಂಡೀಷನ್, ಪೇಪರ್ ರನ್ನಿಂಗ್ ಅದಾವ, ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ, ಮಸ್ತ್ ಐತಿ ಗಾಡಿ ಗೆಳೆಯರೇ. ಮತ್ತು ಇಂಥ ಒಳ್ಳೆ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಇಂಥ ಗಾಡಿ ಇಷ್ಟೊಂದು ರೇಟಿಗೆ ಸಿಗೋದು ಅಪರೂಪ. ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2006 ಮಾಡಲ್ ಐತಿ, 4,70,000 ರೂಪಾಯಿ ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗಬೇಡ್ರಿ ಗೆಳೆಯರೇ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಗೆಳೆಯರಿದು ಐಸರ್ 548, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟೇ ಮಾರಾಟಕ್ಕಿದೆ. ಇದ್ರ ಮಾಡಲ್ 2017 ಐತಿ. ಗಾಡಿ ಗುಡ್ ಕಂಡೀಷನ್ ಐತಿ, ಪೇಪರ್ಸ್ ಎಲ್ಲ ಚಾಲ್ತಿ ಮ್ಯಾಗ ಅದಾವ, ಮೀಡಿಯಮ್ದಾಗ ಹುಡ್ಡ ಬಂಪರ್ ಐತಿ. ಈ ಗಾಡಿ ಐಸರ್ ತೊಗೊಳೋರ್ದ್ರ ಸ್ವಲ್ಪ ಲೊಕೇಶನ್ಗೆ ಹೋಗಿ ನೋಡಿ, ಪೇಪರ್ಸ್ ಕ್ಲಿಯರ್ ಅದಾವಲ್ಲೋ, ಗಾಡಿ ಕಂಡೀಷನ್ ಐತಿಲ್ಲೋ ಆಮೇಲೆ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ ಗೆಳೆಯರ. ಪ್ರೈಸ್ ಹತ್ರದ ಬರೀ 4 ಲಕ್ಷ ರೂಪಾಯಿ ಹೇಳ್ಯಾರ. 2017ರ ಐಸರ್ ಟ್ರ್ಯಾಕ್ಟ್ರಕ್ಕೆ ಬರೀ 4 ಲಕ್ಷ ರೂಪಾಯಿದಾಗ ಸಿಗ್ತೈತಿ. ಯಾರು ಬೇಕಾದವ್ರು ತೊಗೋಬೋದು. ನೀವು ತೊಗೊಂಡ್ರೆ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರೆ ಈ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಯೂಸ್ ಆಗಲಿ ಗೆಳೆಯರೇ.
ಗೆಳೆಯರೆ, ಈ ವಿಡಿಯೋದಾಗ 13 ಟ್ಯಾಕ್ಟರ್ ಹಾಕೀನಿ. 13 ಬೇರೆ ಬೇರೆ ಮಾಡಲ, ಬೇರೆ ಬೇರೆ ರೇಟ, ಬೇರೆ ಬೇರೆ ಲೊಕೇಶನ, ಬೇರೆ ಬೇರೆ ಮೊಬೈಲ್ ನಂಬರ್ ಅದಾವ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ ನೀವು ಗೆಳೆಯರು. ಟ್ಯಾಕ್ಟರ್ ತೊಗೊಳೋರಿದ್ರೆ ಬರೀ ಒಂದು 12-13 ನಿಮಿಷದ ವಿಡಿಯೋ ಆಕೈತಿ. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೆ ವಿಡಿಯೋ ನೋಡಿರಿ, ಎಲ್ಲ ಅರ್ಥ ಆಕೈತಿ. ಅಷ್ಟು ಮೀರಿ ವಿಡಿಯೋ ಅರ್ಥ ಆಗಲಿಲ್ಲ ಅಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ನಿಮ್ಮ ಗೆಳೆಯರು ಯಾರು ಟ್ಯಾಕ್ಟರ್ಗಳ ತೊಗೊಳೋದ್ರ ಸೆಕೆಂಡ್ ಹ್ಯಾಂಡ ಈ ವಿಡಿಯೋ ಶೇರ್ ಮಾಡಿರಿ. ಇದ್ರಾಗ 13 ಎಲ್ಲ ಟ್ಯಾಕ್ಟರ್ ಅದಾವ. ಹಿಂದೂಸ್ತಾನ್ ಅದಾವ, ನ್ಯೂ ಹಾಲೆಂಡ್ ಐತಿ, ಸೋನಾಲಿಕ ಐತಿ, ಐಸರ್ ಐತಿ, ಮಹೀಂದ್ರ ಐತಿ, ಎಲ್ಲ ಕಂಪ್ನಿ ಟ್ಯಾಕ್ಟರ್ ಅದಾವ ಗೆಳೆಯರೇ. ಮತ್ತು ಆದಷ್ಟು ಶೇರ್ ಮಾಡಿರಿ, ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಈ 13 ಟ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು.